ಹಾಯ್ ಸ್ನೇಹಿತರೆ, ನಮಸ್ಕಾರ. ಭಾರತ ಹಿಂದೆಂದೂ ಕಂಡು ಕೇಳರಿಯದ ವಿಮಾನ ದುರಂತವೊಂದು ಕಳೆದ ಗುರುವಾರ ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದು ಹೋಗಿದೆ. ಸೊ ಹಾಗಾದ್ರೆ ಅದಕ್ಕೆ ಕಾರಣವೇನು ಮತ್ತು ದುರಂತದಲ್ಲಿ ಸತ್ತವರ ಸಂಖ್ಯೆ ಎಷ್ಟು ಎಂಬುದಕ್ಕೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇನ್ನೂರ ಮೂವತ್ತು ಪ್ರಯಾಣಿಕರು ಮತ್ತು ಹನ್ನೆರಡು ಸಿಬ್ಬಂದಿಗಳೊಂದಿಗೆ ಲಂಡನ್ಗೆ ಹೊರಟಿದ್ದ ಏರ್ ಇಂಡಿಯಾ ವಿಮಾನ ಎಐ ಒನ್ ಸೆವೆನ್ ಒನ್ ಗುರುವಾರ ಅಹಮದಾಬಾದ್ನ ವಿಮಾನ ನಿಲ್ದಾಣದ ಬಳಿ ಟೇಕ್ ಆಫ್ ಆದ ಸ್ವಲ್ಪ ಸಮಯದ ನಂತರ ಅಪಘಾತಕ್ಕೀಡಾಗಿದೆ. ಈ ವಿಮಾನವು ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಹೋಗುವಾಗ ಮೆಗನಿ ನಗರದ ಬಳಿ ಪತನಗೊಂಡಿದೆ. ಮೆಗನಿ ನಗರದ ಬಳಿ ಪತನಗೊಂಡ ವಿಮಾನ ಬರೋಬ್ಬರಿ ಇನ್ನೂರ ನಲವತ್ತೊಂದು ಜನರನ್ನ ಬಲಿ ಪಡೆಯುವುದಷ್ಟೇ ಅಲ್ಲದೆ ಇನ್ನೂ ಹಲವು ಜನರ ಬಲಿಯನ್ನ ಪಡೆದಿದೆ. ಇನ್ನೂರ ನಲವತ್ತೆರಡು ಪ್ರಯಾಣಿಕರಲ್ಲಿ ಇನ್ನೂರ ನಲವತ್ತೊಂದು ಜನರ ಸಾವು ಮತ್ತು ಓರ್ವ ಮಾತ್ರ ಬದುಕುಳಿದು ಪವಾಡ ಸೃಷ್ಟಿ. ಹೌದು ಸ್ನೇಹಿತರೆ, ವಿಮಾನ ದುರಂತದಲ್ಲಿ ಬರೋಬ್ಬರಿ ವಿಮಾನದಲ್ಲಿ ಪ್ರಯಾಣಿಸುತ್ತಿದ್ದ ಇನ್ನೂರ ನಲವತ್ತೊಂದು ಜನರ ಸಜೀವ ದಹನವಾಗಿದೆ. ಆದರೆ ಅದರಲ್ಲಿ ಓರ್ವ ವ್ಯಕ್ತಿ ಮಾತ್ರ ಈ ಭಯಾನಕ ದುರಂತದಿಂದ ಪಾರಾಗಿ ತನ್ನ ಅಮೂಲ್ಯ ಜೀವನವನ್ನ ಉಳಿಸಿಕೊಂಡಿದ್ದಾನೆ. ಹನ್ನೊಂದು ಎ ಸೀಟಿನಲ್ಲಿ ಕುಳಿತಿದ್ದ ಭಾರತೀಯ ಮೂಲದ ರಮೇಶ್ ವಿಶ್ವಾಸ್ ಕುಮಾರ್ ಪ್ರಯಾಣಿಕ ಪವಾಡ ಸದೃಶ ಪಾರಾಗಿದ್ದಾನೆ. ವಿಮಾನ ಪತನಗೊಂಡ ಬೆನ್ನಲ್ಲೇ ತಾನು ಕುಳಿತಿದ್ದ ಭಾಗ ಹೆಚ್ಚಾಗಿ ಹಾನಿಯಾಗಿರಲಿಲ್ಲ ಮತ್ತು ಈ ವೇಳೆ ಎಮರ್ಜೆನ್ಸಿ ಬಾಗಿಲಿನ ಮೂಲಕ ರಮೇಶ್ ವಿಶ್ವಾಸ್ ಕುಮಾರ್ ಎಂಬ ವ್ಯಕ್ತಿ ಪಾರಾಗಿದ್ದಾನೆ. ಇದೇ ವೇಳೆ ವಿಮಾನದಲ್ಲಿದ್ದ ಭಾರೀ ಇಂಧನ ಕಾರಣ ಸ್ಫೋಟದ ತೀವ್ರತೆ ಹೆಚ್ಚಾಗಿದೆ. ಬೆಂಕಿಯ ಕೆನ್ನಾಲಿಗೆ ಅಪಘಾತದ ನಡುವೆ ರಮೇಶ್ ವಿಶ್ವಾಸ್ ಕುಮಾರ್ ಪಾರಾಗಿದ್ದಾನೆ. ಸಣ್ಣ ಪುಟ್ಟ ಗಾಯಗಳೊಂದಿಗೆ ಪಾರಾಗಿರುವ ರಮೇಶ್ ವಿಶ್ವಾಸ್ ಕುಮಾರ್ಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಗುಜರಾತ್ನ ಎಕ್ಸ್ ಸಿಎಂ ವಿಜಯ್ ರೂಪಾನಿ ಕೂಡ ಬಲಿ. ಜೂನ್ ಹನ್ನೆರಡರಂದು ಅಹಮದಾಬಾದ್ನಲ್ಲಿ ಪತನಗೊಂಡ Air India seven eight seven Dreamliner ವಿಮಾನದಲ್ಲಿದ್ದ ಇನ್ನೂರ ನಲವತ್ತೆರಡು ಪ್ರಯಾಣಿಕರಲ್ಲಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಕೂಡ ಒಬ್ಬರು. ರಮೇಶ್ ವಿಶ್ವಾಸ್ ಕುಮಾರ್ ಎಂಬ ಪ್ರಯಾಣಿಕನನ್ನ ಹೊರತುಪಡಿಸಿ ವಿಮಾನದಲ್ಲಿದ್ದ ಇನ್ನೂರ ನಲವತ್ತೊಂದು ಜನರು ಸಾವನ್ನಪ್ಪಿದ್ದಾರೆ. ಆದರೆ ದುರದೃಷ್ಟವೆಂದರೆ ಜೂನ್ ಹನ್ನೆರಡರಂದು ವಿಜಯ್ ರೂಪಾನಿಯವರು ತಮ್ಮ ಪತ್ನಿ ಮತ್ತು ಮಗಳನ್ನ ಭೇಟಿಯಾಗಲು ಲಂಡನ್ಗೆ ಹಾರುವುದು ರೂಪಾನಿಯವರ ಮೊದಲ ಚಾಯ್ಸ್ ಆಗಿರಲಿಲ್ಲ. ಬದಲಾಗಿ ಅವರು ಮೇ ಹತ್ತೊಂಬತ್ತರಂದು ಎಐ ಒನ್ ಸೆವೆನ್ ಒನ್ ವಿಮಾನದಲ್ಲಿ ಟಿಕೆಟ್ ಬುಕ್ ಮಾಡಿ ಜೂನ್ ಇಪ್ಪತ್ತೈದರಂದು ಭಾರತಕ್ಕೆ ಹಿಂತಿರುಗುವ ಪ್ಲಾನ್ ಅಲ್ಲಿ ಇದ್ರು. ಆದರೆ ಹಲವು ಕಾರಣಾಂತರಗಳಿಂದ ವಿಜಯ್ ರೂಪಾನಿಯವರು ಆ ಮೇ ಹತ್ತೊಂಬತ್ತರ ಟಿಕೆಟ್ ಅನ್ನು ಕೂಡ ಕ್ಯಾನ್ಸಲ್ ಮಾಡಿ ಜೂನ್ ಐದರಂದು ವಿಮಾನದಲ್ಲಿ ಪ್ರಯಾಣ ಮಾಡಲು ನಿರ್ಧರಿಸಿದರು. ಆದರೆ ಅದು ಕಾರಣಾಂತರಗಳಿಂದ ಬದಲಾವಣೆ ಆಗಿತ್ತು. ಸೊ ವಿಜಯ್ ರೂಪಾನಿಯವರು ತಮ್ಮ ಎರಡನೇ ಟಿಕೆಟ್ ಅನ್ನು ಸಹ ರದ್ದುಗೊಳಿಸಿ ಜೂನ್ ಹನ್ನೆರಡರಂದು ಎಐ ಒನ್ ಸೆವೆನ್ ಒನ್ ವಿಮಾನದಲ್ಲಿ ಸೀಟ್ ಸಂಖ್ಯೆ ಟೂ ಡಿ ಅನ್ನ ಬುಕ್ ಮಾಡಿದ್ರು. ಸೊ ಅದರಂತೆ ಈ ವಿಮಾನದಲ್ಲಿ ಪ್ರಯಾಣಿಸುವಾಗ ದುರ್ಘಟನೆ ನಡೆದು ವಿಜಯ್ ರೂಪಾನಿಯವರು ಕೂಡ ಸಜೀವ ದಹನವಾಗಿದ್ದಾರೆ.
ರನ್ವೇಯಿಂದ ಬಂದ ಸಿಸಿಟಿವಿ ಫುಟೇಜ್ ಪ್ರಕಾರ ವಿಮಾನವು ಕೇವಲ ಮೂವತ್ತೆರಡು ಸೆಕೆಂಡುಗಳ ಕಾಲ ಗಾಳಿಯಲ್ಲಿ ಹಾರಿದ್ದು ವಿಮಾನ ನಿಲ್ದಾಣಕ್ಕೆ ಹತ್ತಿರವಿರುವ ಬಿಜಿ ಮೆಡಿಕಲ್ ಕಾಲೇಜ್ನ ಹಾಸ್ಟೆಲ್ ಕಟ್ಟಡಕ್ಕೆ ಹೋಗಿ ಅಪ್ಪಳಿಸಿದೆ. ಇದಾದ ನಂತರ ಒಂದು ದೊಡ್ಡ ಬೆಂಕಿಯ ಉಂಡೆ ಕಾಣಿಸಿಕೊಂಡು ವಿಮಾನ ಹೊತ್ತಿ ಹುರಿದಿದೆ. ಲಕ್ಕಿ ನಂಬರ್ನಿಂದಲೇ ರೂಪಾನಿಗೆ ಕಂಟಕ. ಹೌದು ಸ್ನೇಹಿತರೆ, ವಿಜಯ್ ರೂಪಾನಿಯವರಿಗೆ ಈ ಒನ್ ಟೂ ಝೀರೋ ಸಿಕ್ಸ್ ಸಂಖ್ಯೆ ಅದೃಷ್ಟದ ಸಂಖ್ಯೆಯಾಗಿತ್ತು ಎಂದು ತಿಳಿದು ಬಂದಿದೆ. ಅವರು ಈ ಸಂಖ್ಯೆಯನ್ನು ತಮ್ಮ ವಾಹನದ ಅಧಿಕೃತ ನಂಬರ್ ಪ್ಲೇಟ್ನಲ್ಲಿ ಬಳಸುತ್ತಿದ್ದರು ಮತ್ತು ಅವರು ಅದನ್ನು ತಮ್ಮ ಅದೃಷ್ಟದ ಸಂಖ್ಯೆ ಎಂದು ಭಾವಿಸಿದ್ರು. ಆದರೆ ಈಗ ಅದೇ ಸಂಖ್ಯೆಯ ದಿನದಂದು ವಿಜಯ್ ರೂಪಾನಿ ಮೃತಪಟ್ಟಿದ್ದು ದುರದೃಷ್ಟ. ಅಮಾಯಕ ಮೆಡಿಕಲ್ ವಿದ್ಯಾರ್ಥಿಗಳು ಕೂಡ ದುರಂತದಲ್ಲಿ ಬಲಿ. ಹೌದು ಸ್ನೇಹಿತರೆ, ವಿಮಾನ ನಿಲ್ದಾಣದ ಪಕ್ಕದಲ್ಲೇ ಇರುವ ಮೆಡಿಕಲ್ ಕಾಲೇಜ್ನ ಹಾಸ್ಟೆಲ್ನಲ್ಲಿ ಊಟ ಮಾಡುತ್ತಿದ್ದ ಹಲವು ವಿದ್ಯಾರ್ಥಿಗಳು ಕೂಡ ಬಲಿಯಾಗಿದ್ದಾರೆ. ವಿಮಾನವು ಹಾಸ್ಟೆಲ್ ಕಟ್ಟಡಕ್ಕೆ ಅಪ್ಪಳಿಸಿದಾಗ ಅರವತ್ತಕ್ಕೂ ಹೆಚ್ಚು ವೈದ್ಯರು ಮತ್ತು ಅಡಿಗೆಯವರು ಸೇರಿದಂತೆ ಮೆಸ್ ಸಿಬ್ಬಂದಿ ಒಳಗೆ ಇದ್ದರು. ಸೊ ಈ ವೇಳೆಯೇ ಈ ಏರ್ ಇಂಡಿಯಾ ವಿಮಾನ ಹಾಸ್ಟೆಲ್ನ ಕಟ್ಟಡಕ್ಕೆ ಬಂದು ಅಪ್ಪಳಿಸಿದೆ. ಇದರಿಂದ ಐದು ಜನ ವೈದ್ಯರು ಮತ್ತು ಅವರ ಕುಟುಂಬದ ನಾಲ್ವರು ಸದಸ್ಯರು ಸಾವನ್ನಪ್ಪಿದ್ದಾರೆ ಎಂದು ತಿಳಿದು ಬಂದಿದೆ. ವಿಮಾನವು ಹಾಸ್ಟೆಲ್ ಕಟ್ಟಡಕ್ಕೆ ಅಪ್ಪಳಿಸಿದಾಗ ಅರವತ್ತಕ್ಕೂ ಹೆಚ್ಚು ವೈದ್ಯರು ಮತ್ತು ಅಡಿಗೆಯವರು ಸೇರಿದಂತೆ ಮೆಸ್ ಸಿಬ್ಬಂದಿ ಒಳಗೆ ಇದ್ದರು. ಇದು ಸಾಮಾನ್ಯವಾಗಿ ಊಟದ ಸಮಯವಾಗಿದ್ದರಿಂದ ಅನೇಕ ಕಿರಿಯ ವೈದ್ಯರು ಊಟಕ್ಕಾಗಿ ಮೆಸ್ಗೆ ಆಗಮಿಸಿದ್ದರು. ಆ ಸಮಯದಲ್ಲಿ ಈ ದುರಂತ ನಡೆದು ಹೋಗಿದೆ. ಸೊ ಇದರಿಂದ ಇನ್ನೂರ ನಲವತ್ತೊಂದು ಪ್ರಯಾಣಿಕರು ಸೇರಿದಂತೆ ಸಿಬ್ಬಂದಿಗಳು ಮತ್ತು ಮೆಡಿಕಲ್ ಕಾಲೇಜು ಸ್ಟೂಡೆಂಟ್ಸ್ಗಳು ಸೇರಿ ಸಾವಿನ ಸಂಖ್ಯೆ ಇನ್ನೂರ ಎಪ್ಪತ್ತು ಆಗಿದೆ ಎಂದು ಅಂದಾಜಿಸಲಾಗಿದೆ. ಟಾಟಾ ಗ್ರೂಪ್ ಕಡೆಯಿಂದ ತಲಾ ಒಂದು ಕೋಟಿ ರೂಪಾಯಿ ಪರಿಹಾರ. ಹೌದು ಸ್ನೇಹಿತರೆ, ಇತ್ತೀಚೆಗೆ ಸರ್ಕಾರಿ ಒಡೆತನದಲ್ಲಿದ್ದ ಈ ಏರ್ ಇಂಡಿಯಾ ಸಂಸ್ಥೆಯನ್ನ ಟಾಟಾ ಗ್ರೂಪ್ ಖರೀದಿಸಿತ್ತು. ಸೊ ಅದರಿಂದ ಟಾಟಾ ತನ್ನ ವಿಮಾನ ಸಂಸ್ಥೆಯ ದುರಂತದಲ್ಲಿ ಸತ್ತವರಿಗೆ ತಲಾ ಒಂದು ಕೋಟಿ ರೂಪಾಯಿ ಪರಿಹಾರ ಕೊಡುವುದಾಗಿ ಘೋಷಿಸಿದೆ. ಮತ್ತು ಇಷ್ಟೇ ಅಲ್ಲದೆ ಟಾಟಾ ಈ ದುರಂತದಲ್ಲಿ ಗಾಯಗೊಂಡವರಿಗೆ ಚಿಕಿತ್ಸೆಯ ವೆಚ್ಚವನ್ನು ತಾನೇ ನೋಡಿಕೊಳ್ಳುವುದಾಗಿ ಹೇಳಿದೆ. ಮತ್ತು ಮೆಡಿಕಲ್ ಕಾಲೇಜ್ ಈ ದುರಂತದಿಂದ ನಾಶವಾಗಿರುವ ಕಾರಣ ಅದನ್ನು ಕೂಡ ಮರುನಿರ್ಮಾಣ ಮಾಡಿಕೊಡುವುದಾಗಿ ಹೇಳಿಕೊಂಡಿದೆ. ದುರಂತ ಸ್ಥಳಕ್ಕೆ ಪ್ರಧಾನಿ modi ಭೇಟಿ, ಘಟನೆ ನೋಡಿ ಕಣ್ಣೀರು. ಗುರುವಾರದ ಈ ಕರಾಳ ಘಟನೆಯನ್ನ ವೀಕ್ಷಿಸಲು ಪ್ರಧಾನಿ ನರೇಂದ್ರ modi ಶುಕ್ರವಾರ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ ಮತ್ತು ವಿಮಾನ ಅಪಘಾತ ನಡೆದ ಸ್ಥಳವನ್ನ ಪರಿಶೀಲನೆ ನಡೆಸಿದ್ದಾರೆ. ನ್ಯೂ ದೆಹಲಿಯಿಂದ ಅಹಮದಾಬಾದ್ಗೆ ಬಂದಿಳಿದ ಪ್ರಧಾನಿ ನರೇಂದ್ರ modi Sardar Vallabhbhai Patel ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಸಮೀಪದಲ್ಲಿ ಅಪಘಾತ ನಡೆದ ಸ್ಥಳಕ್ಕೆ ಭೇಟಿ ನೀಡಿದ್ರು. ಈ ವೇಳೆ ಗುಜರಾತ್ನ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್ ಮತ್ತು ಕೇಂದ್ರ ನಾಗರಿಕ ವಿಮಾನಯಾನ ಸಚಿವ ರಾಮ್ ಮೋಹನ್ ನಾಯ್ಡು ಕೂಡ ಪರಿಶೀಲನೆ ನಡೆಸಿದ್ರು. ಸೊ ಈ ವೇಳೆ ತೀವ್ರ ದುಃಖವಾದಂತೆ ಕಂಡ ಪ್ರಧಾನಿ modi ಅಧಿಕಾರಿಗಳೊಂದಿಗೆ ಮಾತನಾಡುವಾಗ ಗದ್ಗದಿತವಾದ ಸಂದರ್ಭ ಉಂಟಾಯಿತು. ಸೊ ಇದರಿಂದ ಈ ಘಟನೆಯ ಬಗ್ಗೆ ಮಾತನಾಡಲು ನನಗೆ ಪದಗಳು ಸಿಗುತ್ತಿಲ್ಲ. ಇದು ನನ್ನ ಹೃದಯವನ್ನ ಘಾಸಿಗೊಳಿಸಿದೆ ಎಂದು ತಮ್ಮ ಎಕ್ಸ್ ಅಕೌಂಟ್ನಲ್ಲಿ ಟ್ವೀಟ್ ಮಾಡಿ ಪ್ರಧಾನಿ modi ತಮ್ಮ ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ದುರಂತಕ್ಕೆ ವಿಮಾನ ದೋಷ ಕಾರಣವಲ್ಲ, ಬದಲಿಗೆ ಪೈಲಟ್ ಮಾಡಿದ ತಪ್ಪೇ ಇದಕ್ಕೆ ಕಾರಣ. ಸಾಮಾನ್ಯವಾಗಿ ಇಂಥ ದೊಡ್ಡ ಅಪಘಾತ ಆಯಿತು ಅಂದ್ರೆ ಮೊದಲು ಅನುಮಾನ ಬರುವುದು ವಿಮಾನದ ತಾಂತ್ರಿಕ ದೋಷದ ಮೇಲೆ. ಆದರೆ ಇಲ್ಲಿ ಆಗಿರುವ ಕಥೆಯೇ ಬೇರೆ. ಅಪಘಾತಕ್ಕೀಡಾದಾಗ Boeing seven hundred eighty seven to eight Dreamliner ವಿಮಾನ ಫಿಟ್ ಆಗಿತ್ತು ಅಂತ ಮೂಲಗಳು ತಿಳಿಸಿವೆ. ಜೂನ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇದರ ಸಿ ಚೆಕ್ ಅನ್ನು ಸಂಪೂರ್ಣ ತಪಾಸಣೆ ಮಾಡಿತ್ತು. ಅಷ್ಟೇ ಅಲ್ಲ, ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಅದಕ್ಕೆ ಯಾವುದೇ ದೊಡ್ಡ ಮಟ್ಟದ ನಿರ್ವಹಣೆಯ ಅಗತ್ಯವಿರಲಿಲ್ಲ. ವಿಮಾನದ ಬಲಗಡೆಯ ಎಂಜಿನ್ ಅನ್ನ ಇದೇ ವರ್ಷ ಮಾರ್ಚ್ನಲ್ಲಿ ಸಂಪೂರ್ಣವಾಗಿ ಬಿಚ್ಚಿ ಪರಿಶೀಲಿಸಿ ಮತ್ತೆ ಜೋಡಿಸಲಾಗಿತ್ತಂತೆ. ಎಡಗಡೆಯ ಎಂಜಿನ್ ಅನ್ನ ಏಪ್ರಿಲ್ನಲ್ಲಿ ಪರಿಶೀಲಿಸಲಾಗಿತ್ತು. ಆದರೆ ವಿಮಾನದ ಹೃದಯದಂತೆ ಕೆಲಸ ಮಾಡುವ ಎರಡು ಇಂಜಿನ್ಗಳು ಕೂಡ ಉತ್ತಮ ಸ್ಥಿತಿಯಲ್ಲಿ ಇದ್ದವು. ಹಾಗಾದ್ರೆ ಇಷ್ಟೆಲ್ಲ ಚೆನ್ನಾಗಿದ್ದ ವಿಮಾನ ಪತನವಾಗಲು ಕಾರಣವಾದರೂ ಏನು ಎಂಬುದು ಈಗ ಎಲ್ಲರ ದೊಡ್ಡ ಪ್ರಶ್ನೆಯಾಗಿದೆ. ಹಾಗಾದ್ರೆ ಇದು ಪೈಲಟ್ಗಳಿಂದ ಆದ ತಪ್ಪಾ? ಹೌದು, ವಿಮಾನ ನೆಲದಿಂದ ಮೇಲಕ್ಕೆ ಹಾರುವಾಗ ಮಾಡಬೇಕಾದ ಕೆಲಸದಲ್ಲಿ ಎಡವಟ್ಟಾಗಿದೆ ಅಂತ ಹಲವರು ಹೇಳ್ತಿದ್ದಾರೆ. ಪೈಲಟ್ಗಳಿಂದ ಒಬ್ಬರು ಟೇಕ್ ಆಫ್ ಗೇರ್ ಬದಲಿಗೆ ಲ್ಯಾಂಡಿಂಗ್ ಗೇರ್ ಅನ್ನ ಬಳಸಿದ್ದಾರೆ ಅಂತ ಕೆಲವರು ಹೇಳ್ತಿದ್ದಾರೆ. ಇನ್ನು ಏರ್ ಇಂಡಿಯಾ, ಬೋಯಿಂಗ್ ಇದಕ್ಕೆಲ್ಲ ನಿಖರ ಉತ್ತರ ನೀಡಬೇಕಾಗಿದೆ. ಪೈಲಟ್ಗಳು ಯಾವುದೇ ಕಾರಣಕ್ಕೆ ಪ್ರಯಾಣಿಕರ ವಿಚಾರದಲ್ಲಿ ರಿಸ್ಕ್ ತೆಗೆದುಕೊಳ್ಳದಂತಹ ಕೆಲಸ ಮಾಡುವುದಿಲ್ಲ. ಕೆಲವರು ವಿಮಾನದ ಇಂಜಿನ್ನಲ್ಲಿ ಸಮಸ್ಯೆ ಆಯಿತು ಅಂತಿದ್ದಾರೆ, ಇನ್ನು ಕೆಲವರು ಪೈಲಟ್ ತಪ್ಪು ಅಂತಿದ್ದಾರೆ. ಆದರೆ ಇದೆಲ್ಲ ಊಹಾಪೋಹಗಳಿಗೆ ಅಷ್ಟೇ ಸೀಮಿತವಾದ ಮಾತುಗಳಾಗಿವೆ. ಇದರ ಬಗ್ಗೆ ತನಿಖೆಯ ನಂತರವಷ್ಟೇ ಉತ್ತರ ಸಿಗಬೇಕಾಗಿದೆ. ಇದು ಕರಾಳ ಗುರುವಾರ ನಡೆದ ವಿಮಾನ ದುರಂತದ ಸಂಕ್ಷಿಪ್ತ ವರದಿಯಾಗಿದೆ. ಇದೇ ರೀತಿಯ ಹಲವು ವರದಿಗಳು ಮತ್ತು ಮಾಹಿತಿಗೆ Digital Astra channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.